Priya ಮತ್ತೆ ಮನೋಹರ್ ಇಬ್ರದ್ದು ಅರೇಂಜ್ ಮ್ಯಾರೇಜ್ ಆಗಿರತ್ತೆ. ಮದುವೆಯಾಗಿ ಒಂದೆರಡು ದಿನಗಳಲ್ಲೇ ಇಬ್ರು ಶಿಮ್ಲಾಗೆ ಹನಿಮೂನ್ಗೆ ಅಂತ ಹೊರಟಿರ್ತಾರೆ. ಮನೋಹರ್ ಕಸಿನ್ ಬ್ರದರ್ ವಿಶಾಲ್ ಕೂಡ ಅವ್ರ ಜೊತೆನೆ ಶಿಮ್ಲಾಗ್ ಹೊರಟಿರ್ತಾನೆ. ಮನು, ವಿಶಾಲು ನಿಮ್ ಜೊತೆನೆ ಬರ್ತಾ ಇದ್ದಾನಾ?
ಹೌದಮ್ಮ, ಅವನಿಗದೇನೋ ಶಿಮ್ಲಾದಲ್ಲಿ ಆಫೀಸಿಗೆ ಸಂಬಂಧಪಟ್ಟಿದ್ದ ಕೆಲಸ ಇದೆಯಂತೆ. ಅದು ಅಲ್ಲದೆ ನಾವು ಯಾವ ಹೋಟೆಲಲ್ಲಿ ರೂಮ್ ಬುಕ್ ಮಾಡಿದ್ದೀವಲ್ಲ, ಅದೇ ಹೋಟೆಲ್ನಲ್ಲೇ ಅವನಿಗೂ ರೂಮ್ ಬುಕ್ ಆಗಿದೆಯಂತೆ. ನಾವು ಅಲ್ಲೇ ಹೊರಟಿರೋದು ಕೇಳಿ ಅವನಿಗೆ ತುಂಬ ಖುಷಿ ಆಯಿತು. ನಿಮ್ಮ ಜೊತೆನೇ ಬಂದ್ಬಿಡ್ತೀನಿ ಅಂತ ಅಂದ. ನಮಗೂ ಒಂದು ಕಂಪ್ನಿ ಆದಾಗ ಆಯಿತು ಅಂತ ಸರಿ ಬಾ ಅಂತ ಅಂದೆ. ಅವನ ಪಾಡಿಗೆ ಅವನ ಆಫೀಸ್ ಕೆಲಸ ಮಾಡ್ಕೋತಾನೆ, ನಮ್ಮ ಪಾಡಿಗೆ ನಾವಿರ್ತೀವಿ ಅಷ್ಟೇ ಅಲ್ವಾ?
ಸರಿನಪ್ಪ, ಒಳ್ಳೇದು, ಹುಷಾರಾಗಿ ಹೋಗಿ ಬನ್ನಿ.
ಹ್ಞೂನಮ್ಮ, ನೀನೇನು ಯೋಚನೆ ಮಾಡಬೇಡ, ಆರಾಮಾಗಿರು.
ಮಾರನೇ ದಿನ ಬೆಳಿಗ್ಗೆ ಪ್ರಿಯಾ ಮತ್ತೆ ಮನೋಹರ್ ಇಬ್ರು ಏರ್ಪೋರ್ಟಿಗೆ ಬರ್ತಾರೆ. ವಿಶಾಲ್ ಅವ್ರಿಗಿಂತ ಮುಂಚೆನೆ ಅಲ್ಲಿ ಬಂದು ಕಾಯ್ತಾ ಇರ್ತಾನೆ. ಆಮೇಲೆ ಮೂರು ಜನ ಒಟ್ಟಿಗೆ ಶಿಮ್ಲಾ ತಲುಪ್ತಾರೆ.
ಸಾರಿ ಪ್ರಿಯಾ, ವಿಶಾಲ್ ಜೊತೆ ಇದ್ದಿದ್ದಕ್ಕೆ ನಾವು ಇಲ್ಲಿ ಬಂದು ರೀಚ್ ಆಗೋವರೆಗೂ ನಿನ್ನ ಜೊತೆ ಸರಿಯಾಗಿ ಮಾತಾಡೋಕ್ಕೆ ಆಗಲಿಲ್ಲ. ನೀನೇನು ಬೇಜಾರು ಮಾಡ್ಕೊಂಡಿಲ್ಲ ತಾನೇ?
ಇಲ್ಲ.
ನೀನು ಏನು ಯೋಚನೆ ಮಾಡಬೇಡ. ನಾನು ಇವತ್ತು ರಾತ್ರಿ ನಮ್ಮ ಫಸ್ಟ್ ನೈಟಿಗೆ ಎಲ್ಲ ವ್ಯವಸ್ಥೆನೂ ಮಾಡಿದ್ದೀನಿ. ನೀನು ತುಂಬ ಖುಷಿ ಆಗ್ತೀಯ. ನಾನು ನೀನು ಇಬ್ಬರೇ, ನಮ್ಮ ಮಧ್ಯೆ ಯಾರೂ ಇರಲ್ಲ. ಹಾಗೆ ಇನ್ನೊಂದು ವಿಷಯ ಪ್ರಿಯಾ, ವಿಶಾಲ್ ನಮ್ಮ ಜೊತೆ ಬಂದಿರೋದ್ರಿಂದ ನಿನಗೇನು ಬೇಸರ ಇಲ್ಲ ತಾನೇ?
ಅಯ್ಯೋ ಇಲ್ಲ ರೀ, ನನಗೇನು ಬೇಜಾರಿಲ್ಲ. ನೀವೇ ಹೇಳಿದ್ರಲ್ಲ ಅವ್ರದ್ದೇನೋ ಆಫೀಸ್ ಕೆಲಸ ಇದೆ ಅದಕ್ಕೆ ಬಂದಿದ್ದಾರೆ ಅಂತ. ಪರವಾಗಿಲ್ಲ ಬಿಡಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವಿರ್ತೀವಿ ಅಷ್ಟೇ ಅಲ್ವಾ? ಅಷ್ಟೊತ್ತಿಗೆ ಮನೋಹರ್ ಫೋನ್ ರಿಂಗ್ ಆಗುತ್ತೆ.
ಒಂದು ನಿಮಿಷ, ವಿಶಾಲ್ ಫೋನ್ ಮಾಡ್ತಾ ಇದ್ದಾನೆ, ಮಾತಾಡ್ತೀನಿ. ಹಲೋ, ಹಾಂ ವಿಶಾಲ್, ಏನು ಈಗಲೇ ಬರಬೇಕಾ? ಸರಿ ಸರಿ, ನಾನು ಬರ್ತೀನಿ. ಪ್ರಿಯಾ, ವಿಶಾಲ್ ಅದೇನು ಅರ್ಜೆಂಟ್ ಕೆಲಸ ಅಂತ ಬರಕ್ಕೆ ಹೇಳ್ತಾ ಇದ್ದಾನೆ. ನಾನು ಹೋಗಿ ಅದೇನು ಅಂತ ನೋಡ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ನೀನು ಫ್ರೆಶ್ ಆಗಿರು, ನಾನು ಬೇಗ ಬಂದ್ಬಿಡ್ತೀನಿ, ಸರಿನಾ?
ಸರಿ ರೀ, ನೀವು ಹೋಗಿ ಬನ್ನಿ, ನಾನು ಅಷ್ಟರಲ್ಲಿ ಫ್ರೆಶ್ ಆಗಿ ಇಬ್ಬರಿಗೂ ಫುಡ್ ಆರ್ಡರ್ ಮಾಡಿಬಿಡ್ತೀನಿ.
ಓಕೆ.
ಮನೋಹರ್ ವಿಶಾಲ್ನ ನೋಡಕ್ಕೆ ಅಂತ ಹೋಗ್ತಾನೆ. ಮನೋಹರ್ ಹೋಗಿ ತುಂಬಾ ಹೊತ್ತಾದ್ರೂ ಅವನು ವಾಪಸ್ ಬಂದಿರಲ್ಲ. ಅವನಿಗೋಸ್ಕರ ಕಾದು ಕಾದು ಪ್ರಿಯಾ ತುಂಬಾ ಸುಸ್ತು ಬೇರೆ ಆಗಿದ್ರಿಂದ ಅವಳು ಮಲ್ಕೊಂಡ್ಬಿಡ್ತಾಳೆ. ಅಷ್ಟೊತ್ತಿಗೆ ವಿಶಾಲ್ ಈ ರೂಮಿನ ಇನ್ನೊಂದು ಕೀನ ಬಳಸಿ ಒಳಗಡೆ ಬರ್ತಾನೆ. ಒಳ್ಳೆ ನಿದ್ದೆ ಮಾಡ್ತಾ ಇದ್ದ ಪ್ರಿಯಾಗೂ ಸ್ವಲ್ಪ ಎಚ್ಚರ ಆಗುತ್ತೆ. ಒಳಗ್ ಬಂದಿರೋದು ಮನೋಹರ್ ಅಂತ ಅವಳು ತಿಳ್ಕೊಂಡಿರ್ತಾಳೆ. ರೀ ಪ್ಲೀಸ್ ಲೈಟ್ ಮಾತ್ರ ಆನ್ ಮಾಡಬೇಡಿ, ನನಗೆ ತುಂಬಾ ನಿದ್ದೆ ಬರ್ತಿದೆ. ನೀವೇನಾದ್ರೂ ಲೈಟ್ ಆನ್ ಮಾಡಿಬಿಟ್ರೆ ನಂಗೆ ನಿದ್ದೆ ಎಲ್ಲ ಹೊರಟೋಗುತ್ತೆ.
ಪ್ರಿಯಾ, ನಾನು ನೀನು ಅಲ್ಲಿಂದ ಇಲ್ಲಿಗೆ ಬಂದಿರೋದು ಈ ತರ ನಿದ್ದೆ ಮಾಡಕ್ಕ ಹೇಳು?
ಏನ್ರಿ ಇದು, ಬರ್ತಿದ್ದ ಹಾಗೆ ನನಗೆ ಅಂಟ್ಕೊಳ್ತಾ ಇದ್ದೀರಲ್ಲ. ರೀ ಊಟನಾದ್ರೂ ಮಾಡಿ, ಏನ್ ಮಾಡ್ತಾ ಇದ್ದೀರಾ, ನನ್ನನ್ನು ಬಿಡಿ. ಇವತ್ತು ಯಾಕೋ ನೀವು ನನ್ನ ಮಾತು ಕೇಳೋ ತರ ಕಾಣ್ತಿಲ್ಲ. ಇಬ್ರು ಒಬ್ರಿಗೊಬ್ರು ಪ್ರೀತಿಯಲ್ಲಿ ಕಳೆದು ಹೋಗ್ತಾರೆ.
ಬೆಳಗ್ಗೆ ಪ್ರಿಯಾ ಎದ್ದು ಬಂದು ನೋಡ್ತಾಳೆ, ಮನೋಹರ್ ಹೊರಗಡೆ ಕೂತ್ಕೊಂಡು ಕಾಫಿ ಕುಡಿತಾ ಇರ್ತಾನೆ. ರೀ, ನೀವು ಎಲ್ಲಿದ್ದೀರಾ? ಎಷ್ಟು ಬೇಗ ಎದ್ದು ಬಂದ್ಬಿಟ್ಟಿದ್ದೀರಾ? ನಿನ್ನೆ ನೈಟ್ ನೀವು ನನಗೆ ಎಷ್ಟು ಕಾಟ ಕೊಟ್ಟೆ ಗೊತ್ತಾ? ನನ್ಗಂತೂ ನೆನೆಸ್ಕೊಂಡ್ರೆ ಒಂಥರ ಅನಿಸ್ತಾ ಇದೆ. ಯಾಕ್ರಿ ಸುಮ್ಮನೆ ಇದ್ದೀರಾ? ಏನು ಮಾತಾಡ್ತಾ ಇಲ್ಲ? ಏನಾದ್ರೂ ಪ್ರಾಬ್ಲಮ್ಮಾ?
ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ. ಹೌದು, ನಿನ್ನೆ ರಾತ್ರಿ ನಿನಗೇನು ತೊಂದರೆ ಆಗಿಲ್ಲ ತಾನೇ?
ಇಲ್ಲ, ಏನು ತೊಂದರೆ ಇಲ್ಲ. ನಿಮಗೆ ಗೊತ್ತಾ, ನಿನ್ನೆ ರಾತ್ರಿನ ನಾನು ಜೀವನ ಪೂರ್ತಿ ಮರೆಯಲ್ಲ. ನನ್ನ ಜೀವನದ ಬೆಸ್ಟ್ ನೈಟ್ ಆಗಿತ್ತು ನಿನ್ನೆ. ಸರಿ ರೀ, ನಾನೊಂದು ಸ್ವಲ್ಪ ಫ್ರೆಶ್ ಆಗಿ ಬರ್ತೀನಿ. ಮನೋಹರ್ ಈ ಥರ ಡಲ್ಲಾಗಿ ಕೂತ್ಕೊಳ್ಳೋಕೆ ಕಾರಣ ಅವನ ಕಸಿನ್ ಬ್ರದರ್ ವಿಶಾಲ್ ಆಗಿರ್ತಾನೆ. ವಿಶಾಲ್ ತನ್ನ ಅಣ್ಣ ಮನೋಹರ್ಗೆ ಮೋಸ ಮಾಡಿರ್ತಾನೆ. ಅವನು ಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡು ಮನೋಹರ್ ಮತ್ತೆ ಪ್ರಿಯಾ ಜೊತೆ ಬಂದಿರ್ತಾನೆ.
ವಿಶಾಲ್, ನೀನು ಮಾಡ್ತಾ ಇರೋದು ನಿನಗೆ ಸರಿ ಅನಿಸ್ತಾ ಇದೆಯಾ? ನಿನ್ನೆ ಏನೋ ಕೆಲಸ ಇದೆ ಅಂತ ನನ್ನನ್ನು ಕರೆದು ರೂಮಲ್ಲಿ ಕೂಡ ಹಾಕಿ ನಾನು ವಾಪಸ್ ನನ್ನ ರೂಮಿಗೆ ಹೋಗದೆ ಇರೋ ಹಾಗೆ ಮಾಡಿಬಿಟ್ಟೆ.
ಅಣ್ಣ, ಅದು ಏನೇ ಇರ್ಲಿ, ನಿನ್ನೆ ರಾತ್ರಿ ಅತ್ತಿಗೆ ಜೊತೆ ಫಸ್ಟ್ ನೈಟ್ ಅಂತೂ ಸಖತ್ತಾಗಿತ್ತು. ಒಳ್ಳೆ ಮಜಾ ಬಂತು. ಅತ್ತಿಗೆಗೆ ಅವ್ರ ಜೊತೆ ಫಸ್ಟ್ ನೈಟ್ ಮಾಡ್ಕೊಂಡಿದ್ದು ಅವರ ಮೈದ್ನ ಅಂತ ಗೊತ್ತೇ ಆಗ್ಲಿಲ್ಲ. ಅವ್ರ ಜೊತೆ ಇದ್ದಿದ್ದು ನೀನು ಅಂತ ತಿಳ್ಕೊಂಡಿದ್ದಾರೆ, ಆದ್ರೆ ಅವ್ರಿಗೆ ಗೊತ್ತಿಲ್ಲ ಅವ್ರ ಜೊತೆ ಸಮಯ ಕಳೆದಿದ್ದು ಈ ಹಾಟ್ ಬಾಯ್ ಅಂತ. ಇವತ್ ರಾತ್ರಿನೂ ನಾನು ಅವ್ರ ಜೊತೆನೆ ಕಳಿತೀನಿ.
ಯಾಕೋ ವಿಶಾಲ್, ಯಾಕೋ ಈ ಥರ ನನ್ನ ಜೀವನದಲ್ಲಿ ಆಟ ಆಡ್ತಾ ಇದೀಯಾ? ಅವಾಗ ನೋಡಿದ್ರೆ ನಮ್ಮ ಆಫೀಸಲ್ಲಿ ಕೆಲಸ ಮಾಡೋ ಹುಡುಗಿ ಸಂಜನಾಗೆ ಹಣ ಕೊಟ್ಟು ನನ್ನ ಜೊತೆ ಕಾರಲ್ಲಿ ಬರೋ ಹಾಗೆ ಮಾಡಿ ನನ್ನ ಮೈ ಮೇಲೆ ಬೀಳೋ ಹಾಗೆ ಮಾಡಿದೆ. ಆ ಫೋಟೋಸ್ನ ನೀನೇ ತಕ್ಕೊಂಡು ಈಗ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯಾ? ಈ ಥರ ಎಲ್ಲ ಮಾಡಿ ನನ್ನ ನನ್ನ ಹೆಂಡತಿ ಸಂಬಂಧ ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ಅದು ಅಲ್ಲದೆ ನಿನ್ನೆ ನನ್ನ ಹೆಂಡತಿ ಜೊತೆ, ಛೇ! ಪ್ರಿಯಾ ನಿನ್ನ ಅತ್ತಿಗೆ ಕಣೋ, ಅವಳ ಜೊತೆ ಈ ಥರ ನಡ್ಕೊಳ್ಳೋದು ಅಂದರೆ ಅವಳಿಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ಏನು ಕತೆ?
ಅಷ್ಟು ಹೊತ್ತಿಗಲ್ಲಿಗೆ ಪ್ರಿಯಾ ಬರ್ತಾಳೆ. ಪ್ರಿಯಾ ಇವರ ಎಲ್ಲಾ ಮಾತನ್ನು ಕೇಳಿಸ್ಕೊಂಡ್ಬಿಟ್ಟಿರ್ತಾಳೆ. ಅಂದ್ರೆ ರೀ, ನಿನ್ನೆ ರಾತ್ರಿ ನಾನು ನಿಮ್ ಜೊತೆ ಕಳೆದಿಲ್ವಾ? ಬದಲಾಗಿ ನನ್ನ ಮೈದ್ನ ಅಂದ್ರೆ ಈ ವಿಶಾಲ್ ಅವ್ರ ಜೊತೆ ಕಳೆದಿದ್ದೀನ?
ಅದು ಅದು ಪ್ರಿಯಾ, ಇದೆಲ್ಲ ಈ ವಿಶಾಲ್ ಮಾಡಿರೋ ಕುತಂತ್ರ. ಇವನೇ ಪ್ಲಾನ್ ಮಾಡಿ ಹಣ ಕೊಟ್ಟು ನಮ್ಮ ಆಫೀಸಲ್ಲಿರೋ ಹುಡುಗಿನ ನನ್ನ ಹತ್ರ ಕಳಿಸಿ ಅವಳಾಗಿ ನನ್ನ ಮೈ ಮೇಲೆ ಬೀಳೋ ಹಾಗೆ ಮಾಡಿ ಆ ಫೋಟೋಸನ್ನು ತೆಗೆದಿಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ. ನಿನ್ನೆ ರಾತ್ರಿ ನನ್ನನ್ನು ಕರೆಸ್ಕೊಂಡು ಆ ಫೋಟೋಸ್ನ ತೋರಿಸಿ, ನಾನೇನಾದರೂ ಇವನನ್ನ ನಿನ್ನ ಹತ್ರ ಹೋಗೋಕೆ ಬಿಡಲಿಲ್ಲ ಅಂದರೆ ಆ ಫೋಟೋಸ್ನ ನಿನಗೆ ತೋರಿಸ್ತೀನಿ ಅಂತ ನನ್ನನ್ನು ಹೆದರಿಸ್ದ. ಆದರೂ ನಾನು ಕೇಳದೇ ಇದ್ದಾಗ ನನ್ನನ್ನು ರೂಮಲ್ಲಿ ಕೂಡ ಹಾಕಿ ನನ್ನ ಹತ್ರ ಬಲವಂತವಾಗಿ ಇನ್ನೊಂದು ಕೀನ ತೊಗೊಂಡು ಬಂದು ನಮ್ಮ ನಿನ್ನ ಹತ್ರ ಬಂದಿದ್ದಾನೆ. ಪ್ರಿಯಾ, ಈಗ ಇವನು ಏನೇ ಹೇಳಿದ್ರು ನಂಬೇಡ. ನನಗೂ ಆ ಹುಡುಗಿಗೂ ಯಾವ ಸಂಬಂಧನೂ ಇಲ್ಲ. ಇವನೇ ಕುತಂತ್ರ ಮಾಡಿ ಆ ಫೋಟೋಸ್ನ ತೆಗೆದಿಟ್ಕೊಂಡಿದ್ದಾನೆ.
ಅಯ್ಯೋ, ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ? ನೀವೇನೂ ಟೆನ್ಷನ್ ಮಾಡ್ಕೋಬೇಡಿ. ನನ್ಗಂತೂ ನಿನ್ನೆ ತುಂಬಾ ಖುಷಿ ಆಯ್ತು. ನಿನ್ಗೆ ವಿಶಾಲ್, ನಿನ್ಗೂ ಖುಷಿ ಆಗಿರ್ಬೇಕಲ್ಲ?
ಹೌದು ಅದ್ಗೆ, ಅದ್ಗೆ ಅಲ್ಲ ಪ್ರಿಯಾ ಡಾರ್ಲಿಂಗ್, ನನಗೂ ಅಷ್ಟೇ ನಿನ್ನೆ ನೈಟ್ ನನ್ನ ಜೀವನದ ಬೆಸ್ಟ್ ನೈಟ್ ಆಗಿತ್ತು.
ಇದೇನು ಪ್ರಿಯಾ ಇದು? ಏನು ಏನು ಮಾತಾಡ್ತಾ ಇದೀಯಾ ನೀನು? ಇದ್ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ಯಾ? ಇಲ್ಲಿ ಏನು ನಡೀತಾ ಇದೆ ನನಗೊಂದು ಅರ್ಥ ಆಗ್ತಾ ಇಲ್ಲ.
ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನಾನೀಗ ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ನಾನು ಮತ್ತೆ ವಿಶಾಲ್ ಇಬ್ರು ಕಳೆದ ನಾಲ್ಕೈದು ವರ್ಷದಿಂದ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಆಗಿದ್ದೀವಿ. ನಾವಿಬ್ರು ಸೇರ್ಕೊಂಡು ಇಷ್ಟೆಲ್ಲ ಡ್ರಾಮಾ ಯಾಕೆ ಮಾಡಿದೀವಿ ಅಂದ್ರೆ, ನಿನ್ನ ಹತ್ರ ಇರೋ ಹಣ ನಮಗ್ ಬೇಕು. ವಿಶಾಲ್ ಮೊದಲೇ ನನ್ನ ಹತ್ರ ಹೇಳಿದ್ದ, ನಿನ್ನ ಹತ್ರ ತುಂಬಾ ಆಸ್ತಿ ಇದೆ, ಹಣ ಇದೆ ಅಂತ. ಅದಕ್ಕೆ ಸುಳ್ಳು ನಾಟಕ ಮಾಡ್ಕೊಂಡು ನಿನ್ನನ್ನ ಮದ್ವೆ ಆದೆ. ಹಾಗಂತ ನಿನ್ನನ್ನ ನನ್ನ ಹತ್ರ ಬರಕ್ ಬಿಡ್ತೀನಿ ಅಂತ ಮಾಡಿದ್ಯಾ? ನನ್ನ ಹತ್ರ ಬರೋಕೆ ಸಾಧ್ಯ ವಿಶಾಲ್ಗೆ ಮಾತ್ರ. ನೋಡು, ಅತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನೀನೀಗ ಏನ್ ಮಾಡಿ ಏನೂ ಪ್ರಯೋಜನ ಇಲ್ಲ. ನಾವು ಕೇಳ್ ಕೇಳಿದಾಗ ನಮ್ಮಿಬ್ರಿಗೂ ಬೇಕಾದಷ್ಟು ಹಣ ಕೊಡ್ಬೇಕಷ್ಟೆ. ಸದ್ಯಕ್ಕೆ ನಾಳೆ ನಮ್ಮಿಬ್ರಿಗೂ ಒಂದು ಹತ್ತು ಲಕ್ಷ ಕೊಡು. ಕೊಡ್ಲಿಲ್ಲ ಅಂದ್ರೆ ನೀನ್ ನನ್ನನ್ನ ಬಲವಂತವಾಗಿ ನಿನ್ನ ತಮ್ಮನ ಜೊತೆ ಫಸ್ಟ್ ನೈಟ್ ಮಾಡ್ಕೋ ಅಂತ ಬಲವಂತ ಮಾಡ್ತಾ ಇದೀಯಾ ಅಂತ ಕಂಪ್ಲೇಂಟ್ ಮಾಡ್ತೀನಿ. ಅವಾಗ ನೀನು ಜೈಲ್ ಸೇರ್ತೀಯ. ನಿನ್ ಮರ್ಯಾದೆ ಏನಾಗತ್ತೆ, ನಿಮ್ಮಮ್ಮನ ಪರಿಸ್ಥಿತಿ ಏನಾಗತ್ತೆ ಯೋಚನೆ ಮಾಡು. ಅದಕ್ಕೆ ನಿನಗೀಗ ಬೇರೆ ಯಾವುದೇ ದಾರಿನೂ ಇಲ್ಲ. ನಾವು ಕೇಳ್ ಕೇಳಿದಾಗ ಹಣ ಕೊಡೋದಷ್ಟೇ ನಿನಗಿರೋ ದಾರಿ. Vishal darling, come on, let's go. Manohar ಈಗ ಪ್ರಿಯಾ ಮತ್ತೆ ವಿಶಾಲ್ ಬೀಸಿರೋ ಬಲೆನಲ್ಲಿ ಪೂರ್ತಿಯಾಗಿ ಸಿಕ್ಕಾಕೊಂಡಿರ್ತಾನೆ. ಅವನಿಗೀಗ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇರಲ್ಲ.
ನನಗೆ ಏನು ಮಾಡಬೇಕು ಅಂತ ದಾರಿನೇ ತೋಚ್ತಾ ಇಲ್ಲ. ಇಂಥ ಜೀವನ ನಡೆಸೋದ್ರಿಗಿಂತ ಛೆ, ಪ್ರಾಣ ಕಳ್ಕೊಳ್ಳೋದೆ ವಾಸಿ ಅಂತ ಅನ್ನಿಸ್ತಾ ಇದೆ. ಇದನ್ನೆಲ್ಲ ನನಗೆ ಅನುಭವಿಸೋಕ್ಕೂ ಆಗ್ತಿಲ್ಲ. ಇದರಿಂದ ಆಚೆ ಬರೋಕ್ಕೆ ದಾರಿನೂ ಕಾಣ್ತಾ ಇಲ್ಲ. ಇನ್ನೇನು ತಾನೇ ಮಾಡಲಿ?
ಹೀಗೆ ಮನೋಹರ್ ತಾನು ಬದುಕಲೇಬಾರ್ದು ಅಂತ ಯೋಚನೆ ಮಾಡ್ತಾ ಇರ್ಬೇಕಿದ್ರೆ ಅವನಿಗೆ ಒಂದ್ ತಾಯಿ ಫೋನ್ ಬರುತ್ತೆ.
ಹಲೋ ಹಲೋ ಅಮ್ಮ. ಅಮ್ಮ, ನಾನು ಚೆನ್ನಾಗಿದ್ದೀನಿ, ಪ್ರಿಯಾನು ಚೆನ್ನಾಗಿದ್ದಾಳೆ. ಪ್ರಿಯಾ ಹತ್ರ ಮಾತಾಡಬೇಕಾ? ಸರಿ, ನಾನು ಹೋಟೆಲ್ ರೂಮಿಗೆ ಹೋದ್ಮೇಲೆ ಅವಳ ಹತ್ರ ಮಾತಾಡಿಸ್ತೀನಿ. ಏನಮ್ಮ ಹುಷಾರಿಲ್ವಾ? ಅಮ್ಮ, ನಾನು ನಿನಗೆ ಎಷ್ಟು ಸಲ ಹೇಳಿಲ್ಲ ಸಮಯಕ್ಕೆ ಸರಿಯಾಗಿ ಔಷಧಿ ಎಲ್ಲ ತಗೋ ಅಂತ? ನೀನು ನನ್ನ ಮಾತೇ ಕೇಳಲ್ಲ. ಮೊದಲು ನೀನು ಮಾತ್ರೆ ತಗೋ, ನಾನು ಡಾಕ್ಟ್ರಿಗೆ ಫೋನ್ ಮಾಡಿ ಮನೆಗೆ ಬಂದು ಚೆಕ್ ಮಾಡಿ ಹೋಗೋಕೆ ಹೇಳ್ತೀನಿ. ಸರಿನಮ್ಮ, ನಾನು ಮತ್ತೆ ಫೋನ್ ಮಾಡ್ತೀನಿ. ಛೇ, ನಾನು ಎಂಥ ತಪ್ಪು ಮಾಡ್ತಿದ್ದೆ. ನಾನೇನಾದರೂ ಮಾಡ್ಕೊಂಡ್ಬಿಟ್ರೆ ನಮ್ಮಮ್ಮ ಒಬ್ಬಳೇ ಆಗ್ಬಿಡಲ್ವಾ? ಅವಳನ್ನ ಯಾರು ನೋಡ್ಕೋತಾರೆ? ಇಲ್ಲ, ನನ್ನ ನಿರ್ಧಾರ ತಪ್ಪು. ನಮ್ಮಮ್ಮಂಗೋಸ್ಕರ ನಾನು ಬದುಕಬೇಕು. ಆದರೆ ನಾನು ಈ ಸಮಸ್ಯೆಯಿಂದ ನಾನು ಆಚೆ ಬರೋದು ಹೇಗೆ? ಆ ಮನೆಗೆ ಏನಾದರೂ ಇದೆಲ್ಲ ಗೊತ್ತಾದರೆ, ಅಯ್ಯೋ ದೇವ್ರೇ.
ಮನೋಹರ್ ಇದೇ ವಿಷಯವಾಗಿ ಯೋಚನೆ ಮಾಡ್ತಾ ಬರ್ತಾ ಇರ್ತಾನೆ. ಆಗ ಗೊತ್ತಾಗದೆ ಅಲ್ಲೇ ಎದುರುಗಡೆ ಮೊಬೈಲ್ನಲ್ಲಿ ಫೋಟೋಸ್ ತೆಗಿತಾ ನಿಂತಿದ್ದಂತ ಒಬ್ಳು ಹುಡುಗಿಗೆ ಡ್ಯಾಶ್ ಹೊಡೆದ್ ಬಿಡ್ತಾನೆ.
ಮನೋಹರ್, ನೀನು ಅದು ಇಲ್ಲಿ?
ಸಂಧ್ಯಾ, ನೀನಾ?
ಹಾ, ನಾನೇ. ನಿನಗೆ ನಾನು ಹೇಳಿದ್ನಲ್ವಾ ನಾನೀಗ ಲಾಯರ್ ಆಗಿದ್ದೀನಿ ಅಂತ. ನಾನು ಇಲ್ಲಿಗೆ ಪ್ರಾಕ್ಟೀಸ್ಗೋಸ್ಕರ ಬಂದಿದ್ದೀನಿ. ಪಾಪ ನೀನು ನಿನ್ನ ಮದುವೆ ಇನ್ವಿಟೇಷನ್ ನನಗೆ ಕಳಿಸಿದ್ದೆ, ಆದ್ರೆ ಏನ್ ಮಾಡೋದು, ನನಗಿಲ್ಲಿ ರಜಾನೇ ಸಿಗ್ಲಿಲ್ಲ, ಹಾಗಾಗಿ ಬರೋಕ್ಕಾಗ್ಲಿಲ್ಲ ಕಣೋ. ಸಾರಿ. ನನ್ಗನ್ಸುತ್ತೆ ನೀನ್ ಇಲ್ಲಿಗೆ ಹನಿಮೂನ್ಗೋಸ್ಕರ ಬಂದಿದ್ಯಾ ಅಲ್ವಾ? ಹೌದು, ನಿನ್ ವೈಫಲ್ಲಿ ಇಲ್ಲಿವರೆಗೂ ಹನಿಮೂನ್ಗೋಸ್ಕರ ಬಂದು ಒಬ್ಬನೇ ಅಡ್ಡಾಡ್ತಾ ಇದೆಯಲ್ಲ. ಒಂದ್ ನಿಮಿಷ ಮನೋಹರ್, ನಿನ್ ಮದ್ವೆ ಹೆಂಡತಿ ಬಗ್ಗೆ ನಾನು ಮಾತಾಡ್ತಾ ಇದ್ರೆ ನೀನ್ ಯಾಕೆ ಇಷ್ಟು ಡಲ್ ಆಗಿದ್ಯಾ? ನಿನ್ ಕಣ್ಣಲ್ಲಿ ಯಾಕೆ ನೀರ್ ಕಾಣಿಸ್ಕೊಳ್ತಾ ಇದೆ? ಯಾಕೆ, ಏನಾದ್ರೂ ಪ್ರಾಬ್ಲಮ್ ಆಗಿದ್ಯಾ? ಏನೇ ಇದ್ರೂ ನನ್ನ ಹತ್ರ ಹೇಳು ಮನೋಹರ್, ನಾನು ನಿನ್ ಬೆಸ್ಟ್ ಫ್ರೆಂಡ್ ಅಲ್ವಾ? ಸಂಧ್ಯಾ ಬಲವಂತ ಮಾಡಿ ಕೇಳ್ತಾ ಇದ್ದ ಹಾಗೆ ಮನೋಹರ್ ಎಲ್ಲಾ ವಿಷಯನೂ ಅವಳ ಹತ್ರ ಹೇಳ್ತಾನೆ. ಓ, ಹೀಗೋ ಸಮಾಚಾರ? ಮನೋಹರ್, ನೀನ್ ಯಾವ ರೀತಿಲೂ ಭಯ ಪಡೋ ಅವಶ್ಯಕತೆ ಇಲ್ಲ. ಹಾಗೆ ಅವರಿಬ್ಬರಿಗೂ ನೀನು ಹಣ ಕೊಡೋ ಅವಶ್ಯಕತೆನೂ ಇಲ್ಲ. ನಿನ್ ಜೊತೆ ಈ ರೀತಿ ಅನ್ಯಾಯ ಆಗಕ್ಕೆ ನಾನ್ ಬಿಡಲ್ಲ. ಇಂಥ ಪರಿಸ್ಥಿತಿಲಿರೋ ನನ್ನ ಫ್ರೆಂಡನ್ನ ನಾನು ಕಾಪಾಡ್ಲಿಲ್ಲ ಅಂದ್ರೆ ನಾನು ಲಾಯರ್ ಆಗಿ ಏನ್ ಪ್ರಯೋಜನ? ಇನ್ ಬೇರೆಯವ್ರಿಗೆ ನಾನು ಏನ್ ತಾನೇ ಮಾಡಕ್ ಸಾಧ್ಯ ಅಲ್ವಾ? ನೋಡು, ನೀನ್ ನಾಳೆನೆ ಡಿವೋರ್ಸ್ಗೆ ಒಂದು ಅರ್ಜಿ ಕೊಡು, ಮಿಕ್ಕಿದ್ದೆಲ್ಲ ನಾನ್ ನೋಡ್ಕೋತೀನಿ.
ಸಂಧ್ಯಾ, ಇದರಲ್ಲಿ ಬರೀ ಪ್ರಿಯಾ ಮಾತ್ರ ಇಲ್ಲ, ವಿಶಾಲ್ ಕೂಡ ಸೇರ್ಕೊಂಡಿದ್ದಾನೆ.
ನೀನೇನು ತಲೆ ಕೆಡ್ಸ್ಕೋಬೇಡ. ನಿನ್ನನ್ನ ಬ್ಲ್ಯಾಕ್ ಮೇಲ್ ಮಾಡಿರೋದ್ರಿಂದ ಅವ್ರಿಬ್ರಿಗೂ ಶಿಕ್ಷೆ ಆಗುತ್ತೆ. ನೀನೊಂದು ಕೆಲಸ ಮಾಡು, ಅವರಿಬ್ರು ಮಾತುಕತೆನ ಫೋನ್ನಲ್ಲಿ ರೆಕಾರ್ಡ್ ಮಾಡಿಟ್ಕೋ. ಅದು ಒಂದು ಸ್ಟ್ರಾಂಗ್ ಆಗಿರೋ ಸಾಕ್ಷಿ ಆಗುತ್ತೆ. ಆಗ ಅವರಿಬ್ರು ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಸರಿ ಸಂಧ್ಯಾ, ಹಾಗೆ ಮಾಡ್ತೀನಿ.
ಮನೋಹರ್ ಸೀದಾ ಪ್ರಿಯಾ ಮತ್ತೆ ವಿಶಾಲ್ ಇದ್ದ ರೂಮಿಗೆ ಬರ್ತಾನೆ. ಹಾಗೆ ತನ್ನ ಫೋನ್ನಲ್ಲಿ ರೆಕಾರ್ಡಿಂಗ್ ಕೂಡ ಆನ್ ಮಾಡ್ಕೊಂಡಿರ್ತಾನೆ. ಇದೇನಿದು, ಖಾಲಿ ಕೈಯಲ್ಲಿ ಬರ್ತಾ ಇದೆಯಾ? ಎಲ್ಲಿ ಹಣ?
ಎಲ್ಲೋ ನಮ್ಮ ಹಣ?
ಇಬ್ರು ಸರಿಯಾಗಿ ಕೇಳಿಸ್ಕೊಳ್ಳಿ, ನಾನು ನಿಮ್ಮಿಬ್ರಿಗೂ ಒಂದು ರೂಪಾಯಿ ಕೂಡ ಕೊಡೋದಿಲ್ಲ. ನಿಮಗೆ ಏನು ಮಾಡಬೇಕು ಅನ್ಸುತ್ತೋ ಮಾಡ್ಕೊಳ್ಳಿ.
ವಿಶಾಲ್, ನಾವೀಗ ಏನ್ ಮಾಡೋದು? ಇವ್ ನೋಡ್ತಾ ಇದ್ರೆ ನಾವಿಬ್ರು ಒಟ್ಟಿಗೆ ಇರೋಕ್ಕೂ ಬಿಡಲ್ಲ ಅನ್ಸುತ್ತೆ, ಹಣ ಕೂಡ ಕೊಡ್ತಾ ಇಲ್ಲ. ಆ ನಾವಿಬ್ರು ಮೊದ್ಲೇ ಮಾತಾಡ್ಕೊಂಡ ಹಾಗೆ ಇವನು ವಿರುದ್ಧ ಸುಳ್ಳು ಕಂಪ್ಲೇಂಟ್ ಕೊಟ್ಬಿಡ್ಲಾ?
ಹಾ ಡಿಯರ್, ನಾವೀಗ ಅದನ್ನ ಮಾಡ್ಲೇಬೇಕು. ಯಾಕೋ ಇವನು ನಮ್ ಯಾವ ಧಮಕಿಗೂ ಬರ್ತಾ ಇಲ್ಲ ಅಂದ್ಮೇಲೆ ನಾವು ಸುಳ್ಳು ಕಂಪ್ಲೇಂಟ್ ಕೊಡ್ಲೇಬೇಕು. ನಾವಿಬ್ರು ಬೇಗ ಹೋಗಿ ಇವನು ಬಲವಂತವಾಗಿ ಅವನ ತಮ್ಮನ ಜೊತೆನೆ ಸಮಯ ಕಳಿ ಅಂತ ನಿನಗೆ ಬಲವಂತ ಮಾಡ್ತಾ ಇದ್ದಾನೆ ಅಂತ ಸುಳ್ಳು ಕಂಪ್ಲೇಂಟ್ ಕೊಟ್ಬಿಡೋಣ.
ಏಯ್, ಈಗ್ಲಾದ್ರೂ ಮನಸ್ ಬದಲಾಯಿಸಿ ನಾವು ಕೇಳ್ದಷ್ಟು ಹಣ ತಂದ್ಕೊಡ್ತೀಯೋ ಇಲ್ಲ ಕಂಪ್ಲೇಂಟ್ ಕೊಡ್ಲೋ? ಮನೋಹರ್ ಕೂಡ ಪ್ರಿಯಾ ಮತ್ತೆ ವಿಶಾಲ್ ಇದನ್ನೆಲ್ಲ ಮಾತಾಡ್ಕೊಳ್ಳಿ, ಅದು ತನ್ನ ಫೋನಲ್ಲಿ ರೆಕಾರ್ಡ್ ಆಗ್ಲಿ ಅಂತಾನೆ ಕಾಯ್ತಾ ಇರ್ತಾನೆ. ಈಗ ಅವನಿಗೆ ಬೇಕಾಗಿರೋ ಸಾಕ್ಷಿ ಎಲ್ಲ ಸಿಕ್ಕಿರತ್ತೆ. ಅವನು ತನ್ನ ಹತ್ರ ಇರೋ ಸಾಕ್ಷಿನೆಲ್ಲ ತಗೊಂಡು ಹೋಗಿ ಸಂಧ್ಯಾಗೆ ಕೊಡ್ತಾನೆ. ಸಂಧ್ಯಾ ಮತ್ತೆ ಮನೋಹರ್ ಇಬ್ರು ಪ್ರಿಯಾ ಮತ್ತೆ ವಿಶಾಲ್ ಇರೋ ಹೋಟೆಲ್ಗೆ ಪೊಲೀಸರನ್ನ ಕರ್ಕೊಂಡು ಬರ್ತಾರೆ. ಪೊಲೀಸ್ ಬಂದು ಇಬ್ರು ಅರೆಸ್ಟ್ ಮಾಡಿ ಎಳ್ಕೊಂಡು ಹೋಗ್ತಾರೆ. ಮಾಡಿರೋ ತಪ್ಪಿಗೆ ಪ್ರಿಯಾ ಮತ್ತೆ ವಿಶಾಲ್ ಇಬ್ರು ಜೈಲ್ ಪಾಲಾಗ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.